Hi friends, welcome to my Divine Angel channel. ನಾನು ನನ್ನದೊಂದು ಸಣ್ಣ ಕಿರು ಪರಿಚಯ ಮಾಡಿಕೊಳ್ತೇನೆ. ನನ್ನ ಹೆಸರು ಮಧು. ನಾನು ರಾಮನಗರದಲ್ಲಿ ಇದ್ದೇನೆ. ನನಗೆ ಮದುವೆ ಆಗಿದೆ, ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ನನ್ನ ಹಸ್ಬೆಂಡ್ ಬಂದು ಮಂಡ್ಯ ಮೂಲದವರು. ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದಾರೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ನಾನೊಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ. ಫೈನಲಿ ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಚಾನಲ್ನಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿಕ್ಕೆ ನಾನು ಪ್ರಯತ್ನ ಪಡುತ್ತೇನೆ. ನನ್ನ ಚಾನಲ್ನ ಹೆಸರಿನಲ್ಲೇ ಇದೆ Divine Angel ಅಂತ. ಹಾಗಾಗಿ ನಾನು ನನಗೆ ತಿಳಿದಿರುವಷ್ಟು ಆಧ್ಯಾತ್ಮಿಕ ಮಾಹಿತಿ, ಮೆಡಿಟೇಷನ್ ಬಗ್ಗೆ ಮಾಹಿತಿ, ಕ್ರಿಸ್ಟಲ್ನ ಹೇಗೆ ನಮ್ಮ ಜೀವನದಲ್ಲಿ ಬಳಸ್ಕೊಳ್ಳೋದು, ಹಾಗೆ ಏಂಜಲ್ ಸಹಾಯದಿಂದ ಹೇಗೆ ಸಮಸ್ಯೆಗಳಿಂದ ಹೊರಬರುವುದೆಂದು ತಿಳಿಸ್ಕೊಡ್ತೇನೆ. ಹಾಗೆ ಮಂತ್ರಗಳು, ದೇವರ ಬಗ್ಗೆ ಮಾಹಿತಿ ತಿಳಿಸಿಕೊಡ್ತೇನೆ. ಜನ್ಮ ನಕ್ಷತ್ರ ದೋಷಕ್ಕೆ ಹೇಗೆ ಪರಿಹಾರ ಮಾಡಿಕೊಳ್ಬೇಕು ಎಂದು ತಿಳಿಸಿಕೊಡುತ್ತೇನೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಿಂಪಲ್ಲಾಗಿ ಹೇಗೆ ಪರಿಹಾರ ಮಾಡಿಕೊಳ್ಬೇಕೆಂದು ತಿಳಿಸಿಕೊಡುತ್ತೇನೆ. ಸೊ ಫ್ರೆಂಡ್, ನೀವು ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.